ಎಲ್ಲರಿಗೂ ನಮಸ್ಕಾರ. ಸೀಗಿ ಹುಣ್ಣಿಮೆ ಹುಲಿಗೆಮ್ಮ ದೇವಿ ದರ್ಶನಕ್ಕೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸುಂದರ ಇಲ್ಲೊಳ್ಳೆ ಸುಂದರ ಏ ಸುಂದರಿ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗರ್. ಹಾಗೆ ನಮ್ಮ ಎನ್ ಸಿ ಕಪಲ್ಸ್ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಸೀಗೆ ಹುಣ್ಣಿಮೆ ದಿನ ಹುಲಿಗೆಮ್ಮ ದರ್ಶನಕ್ಕೆ ಹೊಂಟಿವಿ ನೋಡ್ರಿ. ಈಗ ಇಲ್ಲಿ ಸುಂದರನ ಜೊತೆಗೆ ಹಾಗೆ ನಮ್ಮ ನವಮಿ, ನಮ್ಮ ಮದುಮಗ ವಡಿಕೆ ರಮೇಶ್ ಅವರು ಕೂಡ ಬೈಕ್ ಮೇಲೆ ಹೊಂಟಾರ. ಬನ್ನಿ ಹುಲಿಗಿ ದರ್ಶನಕ್ಕೆ ಎಲ್ಲರೂ ಹೋಗೋಣಂತ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್.
ಇಲ್ಲಿ ನೋಡ್ರಿ, ಟ್ರೈನ್ ಹತ್ರ ಬಂದೀವಿ. ಈ ನಮೂನಿ ಜನ ಆ ಥರ ಗಾಡಿ ಹೋಗೋದಿರ್ಲಿ ಒಳಸಕ್ಕಂತೂ ಆಗನೇ ಹೊಲ್ದು ಆ ನಮೂನಿ ಜನ ಬಂದ್ಬಿಟ್ಟಾರ ಫುಲ್ಲು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗಾರ್. ಹಾಗೆ ಇದು ನಮ್ಮ N C couples YouTube channel. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ರಿ, ಇವತ್ತು ಸೀಗೆ ಹುಣ್ಣಿಮೆ ಮಂಗಳವಾರ ಐತಿ. ಹುಲಿಗೆಮ್ಮಗೆ ಬಂದ್ವಿ. ಮಿನಿಮಮ್ ಎರಡ್ ಎರಡು ಎರಡೂವರೆ ತಾಸು ಆಯ್ತು, ಇನ್ನ ಹೋಗಕ್ಕೆ ಇಲ್ಲ. ಇಷ್ಟು ಟ್ರಾಫಿಕ್ ನಾನು ಜನ್ಮದಾಗ ನೋಡಿಲ್ಲ. ಜಾ ಆ್ಯಕ್ಚುಲಿ ಜಾತ್ರೆ ಏನಾಗುತ್ತಲ್ಲ, ಜಾತ್ರೆಕಿನ ತ್ರಿಬ್ಬಲ್ ಜಾಸ್ತಿ ಮಂದಿ ಅದಾರ ಇವತ್ತು. ನಾನು ನಿಜವಾಗ್ಲೂ ಇಷ್ಟಕ್ಕೊಂದು ಜನ ಇರ್ತಾರಂತ ನಾನು ಅನ್ಕೊಂಡಿದ್ದಿಲ್ಲ. ಬಟ್ ಈ ಕಡೆಗೆ ಟ್ರಾಫಿಕ್ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ನಮ್ಮ ರಮೇಶ್ ಅಣ್ಣ ಇಲ್ಲ ನೋಡ್ರಿ, ಅದೇನೋ ಟ್ರಾಫಿಕ್ ಅಂತ ನನಗೂ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೊತ್ತಾಗ್ಲಿಲ್ಲ ಹಂಗೆ ಯಾಕಂತ. ಇಲ್ಲಿ ನೋಡ್ರಿ, ಅದಕ್ಕೆ ನಾನು ಹಾ ಹಾ ಹ್ಞೂ ಸ್ಟಾಫಿಕ್ ಅಂತ ಅದೇನೋ ನಮ್ಮ ರಮೇಶ್ ಅಣ್ಣ. ಆಮೇಲೆ ಈಗ ಇಲ್ಲಿ ಇಲ್ಲಿ ನೋಡ್ರಿ ಮದುಮಗ ಪೌರ್ಣಮಿ ಹಿಂದಕ್ಕೆ ಸುಂದರ ಅದ ನೋಡ್ರಿ, ಅಲ್ಲಿ ನೋಡ್ಕೊಂಬಿಡ್ರಿ ಒಂದ್ಸರಿ ಸುಂದರನ್ನ. ಏ ನೀನ್ ಕಾಣ್ಬೇಕು, ಕಾಣಂಗಿಲ್ಲ ಇದ್ರೊಳಗ. ನೋಡ್ರಿ ಸುಂದರ,
ಯಾರೋ ಇವನು?
ಇವನೇ ಸುಂದ್ರ.
ನೋಡ, ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ನಾವು ಹೇಳಕತ್ತೀನಿ ಸುಂದರಗ ಪೌರ್ಣಮಿ ಅಂತ ಇಟ್ಬಿಟ್ಟಿವಿ ಹೆಸರು. ಯಾಕೆ ಈತನ ಹೆಸರು ಇದು ಈತ.
ನಮ್ಮ ಮಾವನ ಹೆಸರು ಅಮಾಸೆ. ಇನ್ಮೇಲೆ ನೀವು ಏನಾದ್ರು ಯೂಟ್ಯೂಬಿಗೆ ಕಮೆಂಟ್ ಹಾಕ್ಬೇಕಂದ್ರೆ ನೀವ್ ಏನಿದ್ರು ಅಮಾಸೆ ಅಮಾಸೆ ಅಂತ ಕರೆದ್ರೆ ಸಾಕು ನಮ್ಮ ಅವ್ಗ.
ಹಾ ಓಕೆ, ನಮಗೆ ಅಮಾವಾಸ್ಯೆ ಅಂತ ಕರೀವಿ. ನನ್ನ ಮಗು ಪೌರ್ಣಮಿ. ಈತಂದ ಇದು ಯಾವ್ದದ? ಹಾ ನವಮಿ ಸ್ಟಾಪಿಕ್ ರಮೇಶ್ ಅಂತ ಈತನ ಹೆಸರು. ಇಲ್ಲಿ ನೋಡ್ರಿ ಒಡಿಕೆ ಆತ. ಹಂಗೆ ಇನ್ನೊಂದು ಸ್ವಲ್ಪ ದಿನದಾಗ ಒಂದು ಸಾಂಗ್ ಬಿಡಕತ್ತಾನ, ಬೆಂಕಿ ಸಾಂಗ್ ಆಡ್ಬಿಟ್ಟನ ನಮ್ಮ ರಮೇಶ್ ಅಣ್ಣ. ಇನ್ನೊಂದು ಸ್ವಲ್ಪ ದಿನದಾಗ ಸಾಂಗ್ ರಿಲೀಸ್ ಮಾಡ್ತಾನ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ರಮೇಶ್ ವಡಕಿ ಸಿಂಗರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಐತಿ. ಆ ಚಾನಲ್ನಾಗ ಐತಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೊಂದು ಸ್ವಲ್ಪ ದಿನದಾಗ ಸಾಂಗ್ ಬಿಡ್ತೀವಿ ಅಂತ ಲಿಂಕ್ ಕಳಿಸ್ತೀವಿ. ಹಾಗೆ ಇವತ್ತು ಹುಲಿಗೆಗೆ ಮಂಗಳವಾರ ಯಾರ್ಯಾರು ಬಂದಿರಿ ಸೀಗೆ ಹುಣ್ಣಿಮೆ ದಿನ ಎಲ್ಲರೂ ಕಾಮೆಂಟ್ ಹಾಕ್ರಿ. ಬರ್ರಿ ಇನ್ನು ಮತ್ತೆ ಮುಂದೆ ನೋಡೋಣ. ನೋಡ್ರಿ ಈ ಕಡೆ ಮಾತ್ರ ಈ ಟ್ರಾಫಿಕ್ಕಿಗೆ ಗಾಡಿ ಇರ್ಲಿ ನಡ್ಕೊಂಡು ಹೋಗಕ್ಕೂ ಆಗವಲ್ದು. ಹಂಗಾಗಿ ಸೀದಾಗ ಹೊಲ್ದಾಗ ಒಂದು ದಾರಿ ನೋಡ್ರಿ, ಪೌರ್ಣಮಿ ಈ ಪೌರ್ಣಮಿ ಒಂದು ದಾರಿ ಮಾಡ್ಯಾನ. ಆ ದಾರಿ ಆ ದಾರಿಗ್ಲಾಸಿಂದ ಈಗ ಈಗ ಹೋಗ್ಬೇಕೀಗ. ಇಲ್ಲಿ ಲಾಸಿಂದ ನಮ್ಮ ದಾರಿ ಸ್ಟಾರ್ಟ್. ಓಕೆ, ನೆಕ್ಸ್ಟ್ ಅಲ್ಲಿ ಹೋಗಿ ಮತ್ತೆ ನೋಡೋಣ. ನೋಡ್ರಿ ಆ ಕಡೆಗಂತೂ ಹೋಗಕ್ಕಾಗ್ಲಿಲ್ಲ. ಹಂಗು ಹಿಂಗ್ ಮಾಡಿ ಇಲ್ಲಿ ಹೊಲ್ದಾಗ ಒಂದು ದಾರಿ ಸಿಕ್ತು ಹುಲಿಗೆಮ್ಮನ ದರ್ಶನ ಮಾಡಾಕ. ಈಗ ಹೊಲ್ದಾಗ ಲಾಸಿಂದ ಒಂದು ದಾರಿ ಸಿಕ್ಕೈತಿ. ಈ ದಾರಿ ಗ್ಲಾಸಿಂದ ಹೊಂಟಿವಿ. ನೋಡ್ರಿ, ಕಂಡಾಪಟ್ಟಿ ಇನ್ನ ದೂರ ಐತಿ. ಇಲ್ಲಿ ನೋಡ್ರಿ, ಹುಲಿಗಿ ಅಷ್ಟು ದೂರ ಕಾಣಕತ್ತೈತಿ. ಆದ್ರೂ ಹೆಂಗೋ ಒಂದ್ ಮಾಡಿ ಮಲ್ಲಕ್ ಹೊಂಟಿವಿ.
ನೋಡ್ರಿ, ಹಿಂಗ ಒಂಟಿವಲ್ಲ ಈಗ ಈ ದಾರಿ ನಿಜವಾಗ್ಲೂ ಮೂವತ್ತು ವರ್ಷ ಆಯ್ತು, ನನಗೆ ಒಟ್ಟ ಗೊತ್ತೇ ಇದ್ದಿದ್ದಿಲ್ಲ ಈ ದಾರಿ ಹೆಂಗೈತೆ ಅಂತೇಳಿ. ಆದ್ರೆ ಈ ದಾರಿ ಯಾರು ಕಂಡಿಡ್ದಾರ ನೋಡ್ರಿ, ಇಲ್ಲಿ ಲಸಿಂದ ನಡ್ಕಂತ ಸೀದಾ ಹುಲಿಗೆಮ್ಮ ದರ್ಶನ ಮಾಡೋದು. ಈ ದರ್ಶನ ಆ ದಾರಿ ಕಂಡಿಡ್ದವರಿಗೆ ಅವಾರ್ಡ್ ಕೊಡ್ಲೇಬೇಕು, ಯಾರಂತ ನನಗೆ ಸಿಗಲಿ.
ಹೆಂಗೋ ಒಂದು ಮಾಡಿ ಫುಲ್ ದಾಟಿಕೊಂಡು ಹೊಲ್ದಾಗ್ಲಾಸಿಂದ ಬಂದ್ವಿ. ಆದರೂ ನಾನು ಅನ್ಕೊಂಡಿದ್ದಿಲ್ಲ ಇಷ್ಟಕ್ಕೊಂದು ಜನ ಬರ್ತಾರಂತ ಅನ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಲಕ್ಷಾಂತರ ಜನ ಬಂದಾರ ಅಮ್ಮನ ದರ್ಶನಕ್ಕೆ. ಇವತ್ತು ಸೀಗಿ ಹುಣ್ಣಿಮೆ ಬೇರೆ, ಭಾಳ ಗಲಾಟೆ ಮಾತ್ರ ಭಾಳ ಇತ್ತು. ಅಲ್ಲಿಂದ ನಡ್ಕೊಂಡು ನಡ್ಕೊತ ಬಂದು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಫಸ್ಟ್ ಏನಾದರೂ ಟಿಫನ್ ಮಾಡಿಕೊಂಡು ಆಮೇಲೆ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಅಮ್ಮಂದು ದರ್ಶನ ಮಾಡ್ಬೇಕಂತೇಳಿ ನಾ ನದಿ ಕಡೆ ಹೊಂಟ್ವಿ. ಫಸ್ಟು ಟಿಫನ್ ಹುಡುಕ್ತಾ ಇದ್ವಿ. ಇಲ್ಲಿ ನೋಡ್ರಿ ಟಿಫನ್ ಮಸ್ತ್ ಸಿಕ್ತು. ಇಲ್ಲಿ ನೋಡ್ರಿ ಫಸ್ಟ್ ಕಬ್ಬಿನ ಹಾಲು ಸಿಕ್ಕುವು, ಹೊಟ್ಟೆ ತಣ್ಣಗಾಗ್ಲಿ ಅಂತೇಳಿ. ಬಿಸಿಲು ಭಾಳ ಭಯಂಕರ ಬಿಸಿಲು, ಆದರೂ ಭಯಂಕರ ಬಿಸಿಲು ಆಗಿಬಿಟ್ಟಿತ್ತು. ಹಂಗಾಗಿ ಬಿಸಿಲಾಗ ಸ್ವಲ್ಪ ಕಬ್ಬಿನ ಹಾಲು ಕುಡಿದು ಇಲ್ಲಿ ಸೀದಾ ಟಿಫನು ಹುಡ್ಕಾಕತ್ತಿದ್ವಿ. ಇಲ್ಲಿ ಏನು ಸಿಗಲ್ಲ ಅನ್ಕೊಂಡಿದ್ದೆ. ಅಷ್ಟ್ರೊಳಗೆ ಸ್ವಲ್ಪ ಮುಂದಕ್ಕೆ ಬಂದ್ವಿ, ನದಿ ಹತ್ರ ಬಂದ್ವಿ. ಬರ್ಬೇಕಾದ್ರೆ ಒಂದು ಮಂಡಾಳು ಮಂಡಾಳು ಒಗ್ಗರಣೆ, ಮಿರ್ಚಿ, ದೋಸೆ ಮಸ್ತ್ ಮಾಡಿದ್ರು ಇಲ್ಲಿ ಬಂಡ್ಯಾಗ. ಜಡ್ತಾ ಜಡ್ದು ಹೊಟ್ಟೆ ತುಂಬ ಸ್ವಲ್ಪ ತಿಂದ್ವಿ. ಇಲ್ಲಿದ್ರಪ್ಪ ಅಂದ್ರೆ ಇದೂ ಹೋಟೆಲ್ ಫುಲ್ ಗಲಾಟೆ ಆಗಿಬಿಟ್ಟಿತ್ತು, ನಿರ್ವಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ.
ಆ, ನಾವು ಇವಾಗ ಬಂದಿರೋದು ಆ, ಇಲ್ಲಿ ನೋಡ್ರಿ ನದಿ ಕಡೆ ಬಂದಿವಿ. ಲಾಸ್ಟ್ ಟೈಮ್ ಬಂದಾಗ ನದಿಯಾಗ ಭಯಂಕರ ನೀರಿದ್ವು. ಈ ಸಲ ಮಾತ್ರ ಸ್ವಲ್ಪ ನೀರಿಲ್ಲ, ಬಹಳ ನೀರ್ ಖಾಲಿ ಆಗ್ಬಿಟ್ಟವ. ಹೋದ್ ಸಲ ಲಾಸ್ಟ್ ನದಿಗೆ ಬಂದಾಗ ಈಗ ಇಲ್ಲಿ ಮಟ ನೀರಿದ್ದು, ಫುಲ್ ನೀರು. ಈಗಂತೂ ನೀರ್ ಒಟ್ಟ ಏನು ಕಾಣನೇ ಒಲ್ವು. ನೋಡ್ರಿ, ಜನ ಮಾತ್ರ ಭಯಂಕರ ಅದಾರ, ಕ್ರೌಡ್ ಬಾಳ ಐತಿ. ಈ ಸಲ ಫುಲ್ ನೀರೆಲ್ಲ ಖಾಲಿ ಆಗಿಬಿಟ್ಟವ. ನಾ ಓಕೆ ಆ ಕಡೆಗೆ ನದಿ ಕಡೆ ಹೋಗೋಣ ಅಂತ. ಇಲ್ಲಿ ನೋಡ್ರಿ, ರಮೇಶ ನಮ್ ಸಂಬಂಧ ಕಾಯಕತ್ತಾನ. ನಾನು ಎಲ್ಲಿ ಮತ್ತೆ ತಪ್ಸ್ಕೊಂಡ್ಬಿಡ್ತ ಅಂತೇಳಿ ಕಾಯಕತ್ತಾನ, ನಿಂತ್ಕೊಂಡ ನಾವಲಿಸಿಂದ. ಇದು ನೋಡ್ರಿ ಶ್ರೀ ಹುಲಿಗೆಮ್ಮ ದೇವಿ ಪಾದಗಟ್ಟೆ ಇದು. ಈಗ
ಆ, ಬನ್ನಿ ಹೋಗೋಣಂತ.
ಸೀದಾ ಟಿಫನ್ ಮಾಡಿಕೊಂಡು ನದಿ ಹತ್ರ ಬಂದ್ವಿ. ಇಲ್ಲಿ ಕೂಡ ಜನ ಭಯಂಕರ ಜನ ಆಗಿಬಿಟ್ಟಾರ. ಸೀಗಿ ಹುಣ್ಣಿಮೆ ಎಲ್ಲ ಅದ್ರಾಗ ಬೇರೆ. ಹೋದ ಸಲ ಲಾಸ್ಟ್ ಟೈಮು ಅಮಾವಾಸ್ಯೆಗೆ ಬಂದಿದ್ವಿ. ನೀರು ಮಾತ್ರ ಭಯಂಕರ ನೀರಿದ್ವು. ಕೆಳಗೆ ಇಳಿಯೋದಿರಲಿ, ಅಲ್ಲಿ ಕೊನೆಗೆ ನಿಂದ್ರಕ್ಕೂ ಆಗಿಲ್ಲ, ಅಷ್ಟಕ್ಕೊಂದು ನೀರಿದ್ವು. ಈ ಸಲ ನೀರು ಫುಲ್ ಕಡಿಮೆ ಆಗಿಬಿಟ್ಟವ, ಜನ ಫುಲ್ ಆಗಿಬಿಟ್ಟಾರ.
ಜನ ಮಾತ್ರ ಇಷ್ಟಕ್ಕೊಂದು ಬರ್ತಾರಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ. ಭಾಳ ಜನ ಬಂದಾರ ಈ ಸಲ ಮಾತ್ರ ಪಕ್ಕ. ಆ, ಈ ಸಲ ಮಾತ್ರ ಜನ ಭಯಂಕರ ಬಂದಾರ. ಹೋದ್ ಸಲ ಭಾಳ ಕಡಿಮೆ ಇದ್ರು ನೋಡ್ರಿ. ಈ ಸಲ ಲಾಸ್ಟ್ ಟೈಮು ನೀರು ಭಯಂಕರ, ನೀರಿದ್ದು ಭಯಂಕರ. ಈ ಸಲ ನೀರು ಕಡಿಮೆ ಆಗ್ಯಾವ, ಜನ ಭಯಂಕರ ಆಗ್ಯಾರ. ಇದೆ ಸೃಷ್ಟಿ ಅನ್ನೋದು. ಆ ಹುಲಿಗೆಮ್ಮಂದು ಪವಾಡ ಹಂಗೈತ್ರಿ. ಹಂಗಾಗಿ ಇಷ್ಟಕ್ಕೊಂದು ಜನ. ನಮ್ಮ ರಮೇಶ ಈಗ ಗಲಾಟೆ ಭಾಳ ಆಗ್ಬಿಟ್ಟೈತಲ್ಲ, ಅದಕ್ಕೆ ನಾನು ತಾನೇನಂದ, ಯಾವ ಹಬ್ಬದಾಗ ಇಷ್ಟಕ್ಕೊಂದು ಡ್ರೆಸ್ ಬಾ ಡ್ರೆಸ್ ನೋಡಿಲ್ಲ ಅಂತ. ಡ್ರೆಸ್ ಅಲ್ಲೋ ಅದು ರೆಶ್ ರೆಶ್ ಅಂತ ನಾ ಅಂದೆ. ಇಲ್ಲಿ ನೋಡ್ರಿ, ಯಾರ್ಯಾರಿಗೆ ರೆಸ್ಟ್ ಬೇಕು, ಇಲ್ಲೊಂದು ದೊಡ್ಡದು ಶೆಡ್ ಐತಿ ಹುಲಿಗೆಮ್ಮನ ಮುಂದೆ. ಈ ಶೆಡ್ ಮುಂದೆ ಇಡೀ ಹುಲಿಗೆಮ್ಮಂದು ಎಷ್ಟು ಜಾಗ ಐತಿ ಅಷ್ಟು ಜಾಗದ ತುಂಬ ಬರೀ ಕುಂದ್ರಕ್ಕೆ ಜಾಗ ಇಲ್ಲ, ಅಷ್ಟಕ್ಕೊಂದು ಜಾಗ ಫುಲ್ ತುಂಬ. ಹಾಗೆ ಆ ಕಡೆ ಹೊರಗಡೆ ಕ್ಯೂ ಭಯಂಕರ ಇತ್ತು. ಇಲ್ಲಿ ಒಳಗಡೆ ಬರ್ಬೇಕಾದ್ರಪ್ಪ ಅಂದರೆ ಸೀದಾ ಐವತ್ತು ರೂಪಾಯಿಗೆ ಒಂದು ಟಿಕೆಟ್ ಟಿಕೆಟ್ ಇರ್ತೈತಿ. ಟಿಕೆಟ್ ತೆಗ್ಸ್ಕೊಂಡು ನಾಲ್ಕು ಜನ, ನಾನು, ಪ ಸುಂದರ, ನವಮಿ, ನಮ್ಮ ಚೇತನ, ನಾಲ್ಕು ಜನ ಒಳಗಡೆ ಬಂದ್ವಿ. ಇಲ್ಲಿ ಒಳಗಡೆ ಬರ್ತಾ ಪೂಜೆ, ಇಲ್ಲೊಂದು ಕಟ್ಟಿಗೆ ಅದೇ ದೇವ್ರಿತ್ತು. ಇಲ್ಲಿ ಪೂಜೆ ಮಾಡ್ಕೊತ ಇಲ್ಲಿ ನೋಡ್ರಿ ಕ್ಯೂ ಪಾಪ ಭಾಳ. ನೋಡ್ರಿ ಈ ಏ ಹುಲಿಗೆಮ್ಮ ಒಳಗಡೆ ದರ್ಶನ ಮಾಡ್ಬೋದು, ಬಟ್ ಅಲ್ಲಿ ಕ್ಯಾಮ್ರಾ, ಮೊಬೈಲು, ಫೋಟೋ ಯಾವುದು ಅಲೋಡ್ ಇಲ್ಲ. ಬಟ್ ಪ್ರಯತ್ನ ಅಂತೂ ಮಾಡ್ತೀನಿ. ಹೊರಗಡೆ ಗುಡಿ ಅಂತೂ ಎಲ್ಲ ತೋರಿಸ್ತೀನಿ, ಬಟ್ ಒಳಗಡೆ ಅಂತೂ ಚಾನ್ಸ್ ಇಲ್ಲ. ಚಾನ್ಸ್ ಒಳಗಡೆ ವಿಡಿಯೋ ಫೋಟೋ ಯಾವುದು ಅಲೋಡ್ ಇಲ್ಲ. ನೋಡೋಣ, ಈಗ ಹತ್ರ ಬಂದಿವಿ, ಈಗ ಸ್ವಲ್ಪ ಇನ್ನು ಸ್ವಲ್ಪ ಏನೈತೆ ಹತ್ರ ಬಂದಿವಿ ಈಗ.
ಮಗ ಈಗ ಕೇಳ್ತೈತಿ.
ಓಕೆ, ಈಗ ಹತ್ರ ಬಂದಿವಿ ದರ್ಶನಕ್ಕ. ಇಲ್ಲಿ ನೋಡ್ರಿ ಗುಡಿ ಹತ್ರ ಭಯಂಕರ ಜನ ಮಾತ್ರ ಭಯಂಕರ ಆಗಿಬಿಡ್ತಾರ ಇವತ್ತು. ಇಲ್ಲಿ ನೋಡ್ರಿ ದರ್ಶನಕ್ಕೆ ಎಷ್ಟು ಒದ್ದಾಡಕತ್ತೀವಿ. ಇಲ್ಲಿ ನೋಡ್ರಿ ಇದು ಉಡಿ ಕೊಡೋದು. ಈಗ ದರ್ಶನ ಆಯ್ತು. ಎಲ್ಲ ದರ್ಶನ ಮುಗಿಸ್ಕೊಂಡು ಈಗ ಜಸ್ಟ್ ಹೊರಗಡೆ ಹೊಂಟಿವಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಪ್ರಸಾದ ಇದು ಕೊಡಕತ್ತಾರ, ಉಂಡಿ ಕೊಡಕತ್ತಾರ ಪ್ರಸಾದ. ಇಲ್ಲಿ ನೋಡ್ರಿ ಈಗ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡಿವಿ. ಈಗ ಜಸ್ಟ್ ಇದು ಹೊರಗಡೆ ಹೋಗೋ ಬಾಗ್ಲಿದು. ಆ ಸೈಡ್ ಬಂದಿವಲ್ಲ ಅದು ಇನ್ನ ಇದು ಹೋಗೋದು ಔಟ್.